ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಒಂದು ಹೈಪ್ ಬಟನ್ನ ಪ್ರೆಸ್ ಮಾಡಿ. ಚಿದಂಬರಂ ಮತ್ತು ಬಾಬು ಇಬ್ಬರು ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಚಿದಂಬರಂ ಬಾಬು ಹತ್ರ, ಬಾಬಾ ಕರೆಕ್ಟಾಗಿ ಅಡ್ರೆಸ್ ಹೇಳಿದ್ದೀರಾ ತಾನೇ ಅಂತ ಹೇಳಿದ್ದಕ್ಕೆ ಅಡ್ರೆಸ್ ಯಾಕೆ ಲೊಕೇಶನ್ನೇ ಶೇರ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅಷ್ಟರೊಳಗಡೆ ಅಲ್ಲಿಗೆ ಕಾತ್ಯಾಯಣಿ ಬಂದಿದ್ದನ್ನು ನೋಡಿ, ಏನು ಇವಳೇ ಅವಳು ರೆಡಿ ಆದ್ಲಾ ಅಂತ ಹೇಳಿದಾಗ, ಹಾಂ ರೆಡಿ ಆಗೋಕೆ ಬಂದಿದ್ದೀನಿ, ಹೇಳಿ ಬಂದಿದ್ದೀನಿ, ರೆಡಿ ಆಗ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಅಷ್ಟರೊಳಗಡೆ ಪೊಲೀಸ್ ಜೀಪ್ ಅಲ್ಲಿಗೆ ಬರುತ್ತೆ. ಪೊಲೀಸ್ ಜೀಪ್ ಬಂದಿದ್ದನ್ನು ನೋಡಿ ಬಾಬು, ಇದೇನಿದು ಇವ್ರು ಇಲ್ಲಿ ಬರ್ತಾ ಇದ್ದಾರಲ್ಲ ಅಂತ ಹೇಳಿದಾಗ ಚಂದನನ ನೋಡಿ ಕಾತ್ಯಾಯಣಿ, ಅದೇ ಅವಳು ಇದ್ದಾಳಲ್ಲ, ಇವಳ್ದೇ ಏನೋ ಕಿತಾಪತಿ ಇರುತ್ತೆ ಅಂತ ಹೇಳ್ತಾರೆ. ಅಷ್ಟರೊಳಗಡೆ ನೋಡೋಣ ಬನ್ನಿ ಏನು ಅಂತ ಅಂದ್ಬಿಟ್ಟು ಚಿದಂಬರಂ ಮತ್ತು ಬಾಬು ಕಾತ್ಯಾಯಣಿ ಹೊರಗಡೆ ಬರ್ತಾರೆ. ಪೊಲೀಸ್ನವರು ಇಳಿದು ಕೆಳಗಡೆ ಬರ್ತಾರೆ. ಸ್ವಲ್ಪ ಹೋಗಿ ಭಾರತಿನ ಕರೀರಿ ಅಂತ ಹೇಳ್ತಾರೆ. ಆಗ ಚಿದಂಬರಂ, ಏನು ಸಾಹೇಬ್ರೆ ವಿಷಯ ಅಂತ ಹೇಳಿದ್ದಕ್ಕೆ, ಹೋಗ್ರಿ ಭಾರತಿ ಕರೀರಿ ಆಮೇಲೆ ಹೇಳ್ತೀವಿ ಅಂತ ಹೇಳಿದ್ದಕ್ಕೆ ಅವರು ಕರಿತಾ ಇರೋದಿಲ್ಲ, ನಿಮ್ಗೆ ಹೇಳಿದ್ದು ಕೇಳಿಸ್ಲಿಲ್ವಾ, ಹೋಗಿ ಕರೀರಿ ಅಂತ ಹೇಳ್ದಾಗ ಕಾತ್ಯಾಯಣಿ ಡ್ರಾಮಾ ಮಾಡೋದಕ್ಕೆ ಶುರು ಮಾಡ್ತಾಳೆ. ಹೇಗೆ ಸರ್ ಅವಳು ಬರ್ತಾಳೆ, ಆ ವ್ಯಕ್ತಿ ಆ ಥರ ನಡ್ಕೊಂಡಿರೋದ್ರಿಂದ ಅಲ್ಲಿಂದ ಬಂದಾಗಿಂದ ಹೋಗಿ ರೂಮಲ್ಲಿ ಕೂತ್ಬಿಟ್ಟಿದ್ದಾಳೆ, ಊಟನೂ ಮಾಡಿಲ್ಲ, ಅವಳು ಹೇಗೆ ಸರ್ ಬರ್ತಾಳೆ, ಮುಖ ಹೇಗೆ ಸರ್ ತೋರಿಸ್ತಾಳೆ ಅಂತ ಹೇಳಿದಾಗ ಹೋಗಿ ಕರೀರಿ ಅಂತ ಹೇಳಿದಾಗ ಬಾಬು ಸರ್ ಅವಳನ್ನ ಇವತ್ತು ಹುಡುಗನ ಕಡೆಯವರು ನೋಡೋಕ್ಕೆ ಅಂತ ಬರ್ತಾ ಇದ್ದಾರೆ, ಅವಳು ಹೇಗೆ ಸರ್ ಹೊರಗಡೆ ಬರ್ತಾಳೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್, ಅಕ್ಕಪಕ್ಕದ ಮನೆಯವರೆಲ್ಲ ಬಂದರೆ ಹೇಗೆ ಅಂದ್ಕೊಳ್ಳೋದಿಲ್ಲ ಸರ್, ಅವಳು ಮದುವೆ ಆಗೋ ಹುಡುಗಿ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವಳನ್ನ ಕರೆಯೋಕ್ಕಾಗೋದಿಲ್ಲ ಅಂತ ಹೇಳಿದ್ದಕ್ಕೆ ಸುಮ್ಮನೆ ಹೋಗಿ ಕರೀರಿ, ನಾವೇನು ಅವ್ರನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾ ಇಲ್ಲ, ಇಲ್ಲೇ ವಿಚಾರಣೆ ಮಾಡಿ ಕಳಿಸ್ತೀವಿ, ಕರೀರಿ ಅಂತ ಹೇಳಿದ್ದಕ್ಕೆ ಅದು ಸರ್ ಅಂತ ಹೇಳುವಾಗ ಚಂದನ, ಸರ್ ಇವರೆಲ್ಲ ಡ್ರಾಮಾ ಮಾಡ್ತಾ ಇದ್ದಾರೆ ಸರ್, ಇವ್ರ ಮಾತನ್ನ ನಂಬೇಡಿ ಅಂತ ಹೇಳಿದಾಗ ಯಾರಮ್ಮ ನಾಟಕ ಮಾಡ್ತಾ ಇರೋದು, ಏನಮ್ಮ ನೀನು ನೀನು ಒಂದು ಹೆಣ್ಣಾಗಿ ಈ ಥರ ಮಾತಾಡ್ತೀಯಲ್ಲ ಅಂತ ಕಾತ್ಯಾಯಣಿ ಹೇಳ್ತಾರೆ. ಒಂದು ಹೆಣ್ಣಾಗಿರೋದಕ್ಕೆ ಹೇಳ್ತಾ ಇರೋದು, ಭಾರತಿನೇ ನನ್ನ ಹತ್ರ ಹೇಳಿದ್ದಾಳೆ, ಮುತ್ತು ಅಣ್ಣಂದು ಏನೂ ತಪ್ಪಿಲ್ಲ ಅಂತ ಅಂತ ಅಂದಿದ್ದಕ್ಕೆ ಚಿದಂಬರಂ, ಹೌದಾ, ಅವರೇ ಭಾರತಿನೇ ಹೇಳಿದಾಳ ನಿನಗೆ, ಭಾರತಿನೇ ಹೇಳಿದಾಳೆ ಅನ್ನೋದಕ್ಕೆ ಸಾಕ್ಷಿ ಏನಿದೆ ಅಂತ ಹೇಳಿದಾಗ, ಸಾಕ್ಷಿ ಬೇಕಾ ನಿಮಗೆ, ನಾನು ತೋರಿಸ್ತೀನಿ ಅಂತ ಹೇಳಿಬಿಟ್ಟು ಕಾಲ್ ರೆಕಾರ್ಡ್ನ ಓಪನ್ ಮಾಡ್ತಾಳೆ. ನೋಡಿ ಸರ್, ಭಾರತಿನೇ ನನ್ನ ಜೊತೆ ಮಾತಾಡಿರೋ ರೆಕಾರ್ಡ್ ಇದೆ ಅಂತ ಹೇಳಿದಾಗ ಚಿದಂಬರಂ, ಸರ್ ಸರ್ ಅದನ್ನು ಮಾತ್ರ ಕೇಳಿಸ್ಕೋಬೇಡಿ ಸರ್, ಇವಾಗೆಲ್ಲ ಟೆಕ್ನಿಕ್ ನಿಮಗೆ ಗೊತ್ತಲ್ಲ ಸರ್, ಅವ್ರದ್ದು ವಾಯ್ಸ್ ಇವ್ರಿಗೆ, ಇವ್ರ ವಾಯ್ಸ್ ಅವ್ರಿಗೆ ಮಾಡಿರ್ತಾರೆ ಸರ್ ಅಂತ ಹೇಳಿದಾಗ, ನೀನು ಸ್ವಲ್ಪ ಹೊತ್ತು ಸುಮ್ಮನೆ ನಿಂತ್ಕೊಳ್ಳಯ್ಯ ಅಂತ ಹೇಳಿಬಿಟ್ಟು ಕಾಲ್ ರೆಕಾರ್ಡ್ನ ಕೇಳಿಸ್ಕೊತಾರೆ. ಅದರಲ್ಲಿ ಭಾರತಿ, ಹಲೋ ಚಂದನ, ಇದರಲ್ಲಿ ಮುತ್ತು ಮಾವಂದು ಏನೂ ತಪ್ಪಿಲ್ಲ, ನಾನು ಅಲ್ಲಿಗೆ ಬರಲೇಬಾರ್ದಿತ್ತು ಅಂತ ಅತ್ತಿರ್ತಾಳೆ. ಅದನ್ನು ಕೇಳಿಸ್ಕೊಂಡು, ಇದರಲ್ಲಿ ನಿಮ್ಮ ಮಗಳೇ ತಾನೇ ಮಾತಾಡಿರೋದು, ಇನ್ನೂ ಯಾಕೆ ನಾಟಕ ಮಾಡ್ತಾ ನಿಂತಿದ್ದೀರಾ, ಹೋಗ್ರಿ ಕರೀರಿ ಅಂತ ಪೊಲೀಸ್ ಹೇಳ್ತಾರೆ. ನೀನು ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿನಲ್ಲಿ ಅದು ಸರ್ ಅಂತ ಅಂದ್ಕೊಂಡು ಒಳಗಡೆ ಬರ್ತಾಳೆ. ಇಲ್ಲಿ ಭಾರತಿ ತುಂಬಾ ಅಳ್ತಾ ಕೂತಿರ್ತಾಳೆ. ಡೋರ್ ಓಪನ್ ಆದ ತಕ್ಷಣ ಭಾರತಿ ತುಂಬಾ ಹೆದರ್ಕೊಂಡು, ಅಮ್ಮ ಅಮ್ಮ ಹೊಡಿಬೇಡಮ್ಮ, ಇವಾಗ ರೆಡಿ ಆಗಿಬಿಡ್ತೀನಮ್ಮ, ಒಡವೆ ಎಲ್ಲ ಹಾಕೋಬಿಡ್ತೀನಮ್ಮ ಅಂತ ಹೇಳ್ತಾಳೆ. ಅಷ್ಟರೊಳಗಡೆ ಕಾತ್ಯಾಯಿನಿ, ಅಲ್ಲ ಕಣೆ, ನೀನು ಆ ಚಂದನ ಹತ್ರ ಏನೇ ಮಾತಾಡಿದೆ ಫೋನ್ನಲ್ಲಿ ಅಂತ ಹೇಳಿದಾಗ, ಅದು ಅಮ್ಮ ಅಂತ ಹೇಳಿದ್ದಕ್ಕೆ, ಅಲ್ಲ ನಮ್ಮ ಜೀವ ತೆಗಿಬೇಕು ಅಂತಲೇ ಹುಟ್ಟಿದೀಯಾ ಹೇಗೆ, ಇವಾಗ ನಿಮ್ಮಪ್ಪನ ಅರೆಸ್ಟ್ ಮಾಡೋದಕ್ಕೆ ಅಂತ ಪೊಲೀಸವ್ರು ಬಂದಿದ್ದೆ, ಅರೆ ಎಂಥ ಕೆಲಸ ಮಾಡಿಬಿಟ್ಟೇನೆ ನೀನು, ಎಂಥ ಮಗಳಾಗಿ ಹುಟ್ಬಿಟ್ಟೇನೆ ನೀನು ಅಂತ ಹೇಳಿದ್ದಕ್ಕೆ, ಅಯ್ಯೋ ಹೌದಾ, ಏನು ಮಾಡಬೇಕಮ್ಮ ಇವಾಗ ನಾನು ಅಂತ ಹೇಳಿದ್ದಕ್ಕೆ, ಇವಾಗ ನೋಡು ಹೊರಗಡೆ ಬಂದು ನಾವು ಅಪ್ಪ ಅಮ್ಮ ಕೊಟ್ಟಿರೋ ಕಂಪ್ಲೇಂಟು ನಿಜ ಅಂತ ಒಪ್ಕೋಬೇಕು ನೀನು ಅಂತ ಹೇಳಿದ್ದಕ್ಕೆ, ಅದು ಅಮ್ಮ ಅಂತ ಹೇಳಿದಾಗ, ಇಲ್ಲ ಅಂದರೆ ನಿಮ್ಮಪ್ಪ ಅಮ್ಮನ್ನ ಇಬ್ಬರನ್ನು ಕಳ್ಕೊಬೇಕಾಗತ್ತಂತೆ, ನಾವಂತೂ ಜೀವಂತವಾಗಿರೋದಿಲ್ಲ, ನಿಮ್ಮಪ್ಪನ ಅರೆಸ್ಟ್ ಮಾಡೋದಕ್ಕೆ ಅಂತ ಪೊಲೀಸ್ ಬಂದಿದ್ದಾರೆ, ಅರ್ಥ ಮಾಡ್ಕೊ, ಇವಾಗ ಹೊರಗಡೆ ಬಂದು ನೀನು ಅಪ್ಪ ಅಮ್ಮ ಕೊಟ್ಟಿರೋ ಕಂಪ್ಲೇಂಟು ನಿಜ ಅಂತ ಒಪ್ಕೋಬೇಕು ಅಷ್ಟೇ ಅಂತ ಹೇಳಿದಾಗ, ಸರಿನಮ್ಮ ಆಯಿತು ಅಂತ ಭಾರತಿ ಹೊರಗಡೆ ಬರೋದಕ್ಕೆ ಒಪ್ಕೊತಾಳೆ. ಭಾರತಿನ ಕಾತ್ಯಾಯಿನಿ ಹೊರಗಡೆ ಕರ್ಕೊಂಡು ಬಂದಾದಮೇಲೆ ಇನ್ಸ್ಪೆಕ್ಟರು, ಇದೇ ನಮ್ಮ ನೀನೇನೆ ನಮ್ಮ ಭಾರತಿ ಅಂತ ಕೇಳ್ತಿದ್ದಾಗ ಭಾರತಿ ತಲೆ ಅಲ್ಲಾಡಿಸ್ತಾಳೆ. ಸರಿ ಆಯ್ತು, ಇವಾಗ ಇವ್ರು ಕೊಟ್ಟಿರೋ ಕಂಪ್ಲೇಂಟು ನಿಜನಾ ಸುಳ್ಳ ಹೇಳಮ್ಮ ಅಂತ ಹೇಳಿದಾಗ ಭಾರತಿ ಸುಮ್ಮನೆ ನಿಂತಿರ್ತಾಳೆ. ಆಗ ಕಾತ್ಯಾಯಿನಿ, ಸರ್ ಯಾವ ಬಾಯಿಂದ ಹೇಳ್ತಾಳೆ ಸರ್, ಅವಳು ತುಂಬಾ ನೊಂದಿದ್ದಾಳೆ ಸರ್, ಯಾವ ಹೆಣ್ಣಿಗೂ ಈ ಥರ ಕಷ್ಟ ಬರಬಾರ್ದು ಸರ್, ಆ ಮನುಷ್ಯ ಮಾಡಿರೋ ತಪ್ಪನ್ನ ಹೇಗೆ ಸರ್ ಹೇಳ್ತಾಳೆ, ನೋಡಿ ಸರ್ ನನ್ನ ಮಗಳು ಮುಖನ ಸೊರ್ಗು ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳ್ತಿದ್ದಾಗ ಬಾಬುನು, ಹೌದು ಸರ್, ನನ್ನ ಮಗಳು ಜೀವನದ ಪ್ರಶ್ನೆ ಸರ್, ಅವಳು ಯಾವ ಬಾಯಿಂದ ಈ ಥರ ಎಲ್ಲ ಹೇಳ್ತಾಳೆ ಸರ್ ಅಂತ ಹೇಳಬೇಕಾದ್ರೆ ಚಂದನ, ಇವರೆಲ್ಲ ನಾಟಕ ಮಾಡ್ತಾ ಇದ್ದಾರೆ ಸರ್, ಭಾರತಿ ನೀನು ಮಾತ್ರ ನಿಜ ಗೊತ್ತುಂಟು, ದಯವಿಟ್ಟು ನಿಜ ಹೇಳು, ನಿನ್ನ ಒಂದು ನಿಜದ ಮೇಲೆ ಒಂದು ಸತ್ಯದ ಮೇಲೆ ಆ ನಾಲ್ಕು ಜನದ ಭವಿಷ್ಯ ನಿಂತಿದೆ, ದಯವಿಟ್ಟು ನಿಜ ಹೇಳು ಅಂತ ಹೇಳಿದಾಗ ಭಾರತಿ ಸುಮ್ಮನೆ ನಿಂತಿರ್ತಾಳೆ. ಆಗ ಇನ್ಸ್ಪೆಕ್ಟರು, ನೋಡಮ್ಮ ನಿನ್ನ ಜೊತೆಗೆ ನಾವಿದ್ದೀವಿ, ನಿನ್ನ ಮೇಲೆ ಯಾವುದೇ ರೀತಿ ನಾವು ಪ್ರೆಷರ್ ಹಾಕೋದಿಲ್ಲ, ಏನಾಯಿತು ಅಂತ ನಿಜ ಹೇಳು ಅಷ್ಟೇನೆ, ಯಾರಿಗೂ ನೀನು ಇಲ್ಲಿ ಹೆದರ್ಕೋಬೇಕಾಗಿಲ್ಲ ಅಂತ ಹೇಳಿದಾಗ ಚಂದನ, ನೋಡು ಭಾರತಿ, ಮುತ್ತು ಅಣ್ಣ ನಿನ್ನ ಹತ್ರ ಅಸಭ್ಯವಾಗಿ ನಡ್ಕೊಂಡ್ರ ನಿಜ ಹೇಳು ಅಂತ ಹೇಳ್ತಾಳೆ. ಆದರೆ ಭಾರತಿ ಹಾಗೆ ನಿಂತಿರ್ತಾಳೆ. ನೋಡು ಭಾರತಿ, ನೀನು ಮನೆಗೆ ಬಂದಾಗ ನಾನೂ ಅಲ್ಲೇ ಇದ್ದೆ, ನಿನ್ನ ಮನಸ್ಸಾಕ್ಷಿಗೆ ಅನ್ಯಾಯ ಮಾಡ್ಕೊಳ್ದಾನೆ ನಿಜ ಹೇಳು, ನಿಜವಾಗ್ಲೂ ಮುತ್ತು ಅಣ್ಣ ನಿನ್ನ ಜೊತೆ ಅಸಭ್ಯವಾಗಿ ನಡ್ಕೊಂಡ್ರ, ನಿಮ್ಮಪ್ಪ ಅಮ್ಮ ಕೊಟ್ಟಿರೋ ಕಂಪ್ಲೇಂಟ್ ನಿಜನಾ ಅಂತ. ಭಾರತಿ ಸಡನ್ ಆಗಿ ಇಲ್ಲ ಅಂತ ಹೇಳ್ತಾಳೆ. ಚಂದನಾಗೆ ತುಂಬಾನೇ ಖುಷಿ ಆಗುತ್ತೆ, ಎಲ್ರಿಗೂ ಶಾಕ್ ಆಗುತ್ತಂತೆ. ಆಗ ಕಾತ್ಯಾಯಿನಿ, ಸರ್ ಅದು ಅವಳಿಗೆ ಮುಂಚೆಯಿಂದನೂ ಪೊಲೀಸ್ ಅಂದರೆ ಭಯ ಸರ್, ಹಾಗಾಗಿ ಅವಳು ಹಾಗೆ ಹೇಳ್ತಾ ಇದ್ದಾಳೆ ಅಂತ ಹೇಳಿದ ತಕ್ಷಣ ನೀನು ಸ್ವಲ್ಪ ಸುಮ್ಮನೆ ನಿಂತ್ಕೊಳ್ಳಮ್ಮ ಅಂತ ಹೇಳಿಬಿಟ್ಟು, ಭಾರತಿ ನೀನು ಹೇಳಮ್ಮ ಧೈರ್ಯವಾಗಿ ಅಂತ ಹೇಳಿದಾಗ, ಸರ್ ನನಗೆ ಮುತ್ತು ಮಾವ ಅಂತ ಅಂದರೆ ತುಂಬಾ ಇಷ್ಟ, ಆದರೆ ನಮ್ಮ ಮನೆಯವ್ರಿಗೆ ಅದು ಇಷ್ಟ ಇಲ್ಲ, ನಮ್ಮ ಮನೆಯವರು ನನಗೆ ಬೇರೆ ಹುಡುಗನ ನೋಡಿದ್ದಾರೆ, ಆ ವಿಷಯವಾಗಿ ಮಾತಾಡೋದಕ್ಕೆ ಅಂತ ನಾನೇನೆ ಅವ್ರ ಮನೆಗೆ ಹೋಗಿದ್ದೆ ಸರ್. ಈ ಮುತ್ತು ಮಾವಂದು ಏನೂ ತಪ್ಪಿಲ್ಲ ಸರ್, ಯಾರೂ ಯಾವ ತಪ್ಪನ್ನು ಮಾಡಿಲ್ಲ ಸರ್, ನಮ್ಮ ಮನೆಯವ್ರಿಗೆ ಅವ್ರನ್ನ ಕಂಡ್ರೆ ಮುಂಚೆಯಿಂದನೂ ಆಗೋದಿಲ್ಲ ಸರ್, ಅದಕ್ಕೋಸ್ಕರ ಈ ಥರ ಕಂಪ್ಲೇಂಟ್ನ ಕೊಟ್ಟಿದ್ದಾರೆ ಅಂತ ಭಾರತಿ ಹೇಳ್ತಾಳೆ. ಆಗ ಪೊಲೀಸ್ ಅವ್ರಿಗೂ ಸಿಟ್ಟು ಬರುತ್ತೆ. ಅದ ಅವರ ಹೇಳಿದ್ದೇನೆ ಅವ್ರ ಅಪ್ಪ ಅಮ್ಮನ ಕಡೆ ಇಬ್ಬರು ಕಡೆ ನೋಡಿಕೊಂಡು ಭಾರತಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ.
ಆಗ ಪೊಲೀಸ್ ಇನ್ಸ್ಪೆಕ್ಟರು, ಏನ್ರಿ ನೀವು, ಛೀ, ನಿಮ್ಮ ಬಗ್ಗೆ ಮಾತಾಡೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ, ಇಂಥ ಕೆಲಸ ಮಾಡೋದಕ್ಕೆ ನಿಮಗೆ ನಾಚಿಕೆ ಆಗೋದಿಲ್ಲ, ನಿಮ್ಮ ಸ್ವಾರ್ಥಕ್ಕೋಸ್ಕರ ನಮ್ಮ ಟೈಮ್ನ ವೇಸ್ಟ್ ಮಾಡ್ತೀರಾ ನೀವು ಅಂತ ಹೇಳ್ತಾರೆ. ಅದಕ್ಕೆ ಅದು ಸರ್ ನನ್ನ ಮಗಳೇನೋ ಪೊಲೀಸ್ ಅಂತ ಭಯ ಅಂದಿದ್ದಕ್ಕೆ ಮುಚ್ಚ್ರಿ ಬಾಯ್ರಿ ಬಾಯ್ನ, ನಡೀರಿ ಇಬ್ರು ಪೊಲೀಸ್ ಸ್ಟೇಷನ್ಗೆ ಅಂತ ಹೇಳಿದಾಗ, ಸರ್ ನಾವ್ಯಾಕೆ ಸರ್ ಬರಬೇಕು, ನಾವೇನು ತಪ್ಪು ಮಾಡಿದ್ದೀವಿ ಅಂತ ಕಾತ್ಯಾಯಣಿ ಹೇಳ್ತಾರೆ. ನೋಡಿ ಇವಾಗ ಮರ್ಯಾದೆಯಿಂದ ಬಂದರೆ ಸರಿ, ಇಲ್ಲ ಅಂದರೆ ನಮ್ಮ ಸ್ಟೈಲಲ್ಲಿ ಕರ್ಕೊಂಡು ಹೋಗಬೇಕಾಗುತ್ತೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಗ ಕಾತ್ಯಾಯಣಿ ಮತ್ತು ಬಾಬುನು ಪೊಲೀಸ್ ಜೀಪ್ ಹತ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಸ್ಟೇಷನ್ನಲ್ಲಿ ಇನ್ಸ್ಪೆಕ್ಟರ್ ಮುಂದೆ ಎಲ್ಲರೂ ನಿಂತ್ಕೊಂಡಿರ್ತಾರೆ. ಇನ್ಸ್ಪೆಕ್ಟರು ಬಾಬುಗೆ ಮತ್ತು ಕಾತ್ಯಾಯಣಿಗೆ ತುಂಬಾ ಬೈತಾರೆ. ಛೀ ಥೂ, ನಿಮ್ಮ ಬಗ್ಗೆ ಮಾತಾಡೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ, ಹೆತ್ತ ಮಗಳ ಮೇಲೇ ಅಬ್ಯೂಸ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಡೋದಕ್ಕೆ ನಿಮಗೆ ನಾಚಿಕೆ ಆಗೋದಿಲ್ವಾ? ನೀನೇನು ಹೆಣ್ಣ ಹೆಮ್ಮಾರಿನ, ನಿನ್ನ ಮಗಳ ಮೇಲೇ ಈ ಥರ ಕಂಪ್ಲೇಂಟ್ ಕೊಡ್ತಿಲ್ಲ, ನಿನಗೇನು ಅಂತ ಅನ್ಸೋದಿಲ್ವಾ ಅಂತ ಹೇಳಿದಾಗ, ಅದು ಸಾಹೇಬ್ರೆ ಇವರೆಲ್ಲರೂ ಅಂತ ಹೇಳಿದಾಗ, ಸುಮ್ಮನೆ ಬಾಯಿ ಮುಚ್ಚಮ್ಮ ನೀನು, ಏನು ಮಾತಾಡ್ತಾ ಇದೀಯ ನೀನು ಅಂತ ಹೇಳಿದ್ದಕ್ಕೆ, ಅದು ಹಾಗಲ್ಲ ಇನ್ಸ್ಪೆಕ್ಟರ್, ಇವರೆಲ್ಲರೂ ಸೇರಿಕೊಂಡು ನನ್ನ ಗಂಡನಿಗೆ ಹೊಡೆದು ಮೈಮೂಳೆ ಎಲ್ಲ ಮುರಿದಿದ್ದಾರೆ, ಅದು ತಪ್ಪಲ್ವಾ ಅಂತ ಹೇಳಿದ್ದಕ್ಕೆ, ಆ ಥರ ಇದ್ದಿದ್ದಿದ್ರೆ ಹೊಡೆದಿದ್ದಾರೆ ಅಂತ ಕಂಪ್ಲೇಂಟ್ ಮಾಡಬೇಕಿತ್ತು, ಆದರೆ ಅಬ್ಯೂಸ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದೆಯಲ್ಲ, ನಿನಗೇನು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ನನ್ನ ಮುಂದೆ ಇಟ್ಕೊಂಡು ನಮ್ಮ ಟೈಮ್ ಎಲ್ಲ ವೇಸ್ಟ್ ಮಾಡ್ತಾ ಇದ್ದೀರಾ. ಸದ್ಯಕ್ಕೆ ಈ ಹುಡುಗಿ ಬಂತು ಸಡನ್ನಾಗಿ, ಇಲ್ಲ ಅಂದಿದ್ರೆ ನನ್ನ ಕೈಯಾರೆ ನಾನೇನೆ ತಪ್ಪು ಮಾಡಿಬಿಡ್ತಾ ಇದ್ದೆ, ಅಮಾಯಕರ ಮೇಲೆ ಈ ಥರ ಎಲ್ಲ ಅನ್ಯಾಯನ ಮಾಡ್ತೀರಲ್ಲ, ನಿಮಗೇನು ಅನ್ಸೋದಿಲ್ವಾ ಅಂತ ಹೇಳಿದಾಗ ಬಾಬು, ಅದು ಸರ್ ಅವರೆಲ್ಲರೂ ನನ್ನ ಮೇಲೆ ಕೈ ಮಾಡಿದ್ದಾರೆ ಅಂತ ಹೇಳಿದಾಗ, ಇಷ್ಟೆಲ್ಲ ಆದ್ರೂ ನಿನಗೆ ಬುದ್ಧಿ ಬಂದಿಲ್ಲ ಅಲ್ಲ, ಸುಮ್ಮನೆ ನಿಂತ್ಕೊಳ್ಳಯ್ಯ ನೀನು, ಏನಮ್ಮ ನೀನು ಇನ್ನೂ ಸುಮ್ಮನೆ ನಿಂತಿದ್ಯಾ, ಇವ್ರ ಮೇಲೆ ಕೇಸ್ ಹಾಕು ನೀನು ಅಂತ ಹೇಳಿದಾಗ, ಅಯ್ಯೋ ಬೇಡಿ ಸರ್, ಅದೆಲ್ಲ ಏನು ಬೇಡಿ ಸರ್, ಇವ್ರು ನಮ್ಮನೆಯವರೇನೆ ಸರ್, ನಾವೇನೇ ಬಗೆಹರಿಸ್ಕೊತೀವಿ ನಮ್ಮ ಜಗಳನ, ಆ ಥರ ಎಲ್ಲ ಏನೂ ಆಗೋದು ಬೇಡ ಸರ್ ಅಂತ ಮುತ್ತು ಕೈನ ಮುಗಿತಾರೆ. ನೋಡ್ರಿ ಅವ್ರನ್ನ ನೋಡ್ರಿ, ಒಂದ್ಸಲ ಅವ್ರ ಕಾಲಿಗೆ ಬಿದ್ದು ಕ್ಷಮೆನ ಕೇಳಿ, ಅವಾಗಾದರೂ ನಿಮ್ಮ ಪಾಪ ಕಳೆಯುತ್ತಂತೆ ಅಂತ ಒಳ್ಳೆ ಮನುಷ್ಯನ ಮೇಲೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀರಲ್ಲ, ನಿಮ್ಗೇನು ನಾಚಿಕೆ ಆಗ್ತಾ ಇಲ್ವಾ? ಅವ್ರ ಕಾಲ್ಗಾದರೂ ಬೀಳಿ ಅಂತ ಒಳ್ಳೆ ಮನುಷ್ಯನ ನಾನೇನೆ ನನ್ನ ಕೈಯಾರೆ ಹಾಳು ಮಾಡಿಬಿಡ್ತಿದ್ನಲ್ಲ, ಹೊರಡ್ರಿ ಅಂತ ಹೇಳಿದಾಗ ಮುತ್ತು ತಮ್ಮಂದಿರನ್ನ ಕರ್ಕೊಂಡು ಬಂದು ಬನ್ನಿ ಅಂತ ಸೈನ್ ಮಾಡಿ ಅಲ್ಲಿ ಇನ್ಸ್ಪೆಕ್ಟರ್ ಮುಂದೆ ಹೋಗಿ ನಿಂತ್ಕೊತಾರೆ. ಚಂದನ thank you sir ಅಂತ ಹೇಳಿದ್ದಕ್ಕೆ, ನಾನು ನಿನಗೆ thank you ಹೇಳಬೇಕಮ್ಮ, ಇವತ್ತು ನನ್ನ ಕೈಯಾರೆ ಅಮಾಯಕರಿಗೆ ಶಿಕ್ಷೆ ಆಗಿಬಿಡ್ತಾಯಿತ್ತು, ಇವತ್ತು ನೀನು ಸರಿಯಾದ ಟೈಮಿಗೆ ಬಂದಿದ್ದಕ್ಕೆ, ಸರಿಯಾದ ಟೈಮ್ಗೆ ನಮಗೆ ಎಲ್ಲ ಅರ್ಥ ಮಾಡಿಸಿದ್ದಕ್ಕೆ ಎಲ್ಲವುದು ಸರಿ ಹೋಯ್ತು ಅಂತ ಹೇಳಿದಾಗ ಪರವಾಗಿಲ್ಲ ಅಂತ ಚಂದನ ಅನ್ಕೊತಾಳೆ. ಮುತ್ತುನು thank you sir ಅಂತ ಹೇಳ್ತಾರೆ. ಹರಿಶ್ಚಂದ್ರಂಗೆ, ಹರಿ ನೀವು ಒಂದು ಒಳ್ಳೆ ಹೆಂಡ್ತಿನ ಪಡೆದಿದ್ದೀರಾ, ಚೆನ್ನಾಗಿ ನೋಡ್ಕೊಳ್ಳಿ ಅವ್ರನ್ನ ಅಂತ ಹೇಳಿದಾಗ ಹರಿ ಹಾಂ ಆಯಿತು ಅಂತ ಹೇಳ್ತಾನೆ. ಮತ್ತು ನಿನ್ನಂಥ ಧೈರ್ಯವಂತೆ ಇರಬೇಕಮ್ಮ, ಒಂದು ಹೆಣ್ಣು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾಳೆ ಅಂತ ಅನ್ನೋದಕ್ಕೆ ನೀನೇನೆ ಸಾಕ್ಷಿ. ನಾವು ಸರಿಯಾಗಿ ವಿಚಾರಣೆ ಮಾಡ್ದೇ ಮುಂದುವರೆದ್ರೆ ಕೋರ್ಟ್ ಸಮಯ, ನಮ್ಮ ಸಮಯ ಎಲ್ಲವುದು ವ್ಯರ್ಥ ಆಗುತ್ತೆ ಅನ್ನೋದಕ್ಕೆ ಇದಾ ಇದೇನೇ ಉದಾಹರಣೆ ಆಯಿತು. ಆಯಿತು ಇನ್ನಿನ ಹೊರಡಿ ಅಂತ ಹೇಳಿದಾಗ once again thank you sir ಅಂತ ಚಂದನ ಹೇಳಿಬಿಟ್ಟು ಎಲ್ಲರೂ ಆಚೆ ಬರ್ತಿರ್ತಾರೆ. ಬಾಬು ಮತ್ತು ಕಾತ್ಯಾಯಣಿ ಅಲ್ಲೇ ನಿಂತಿರ್ತಾರೆ. ನೀವೇನಿಬ್ಬರು ಅಲ್ಲೇ ನಿಂತಿದ್ದೀರಾ, ಹೊರಡ್ರಿ ನೀವು, ಅವ್ರ ಹಿಂದೆ ಹೋಗಿ ಅವ್ರ ಮುಂದೆ ಹೋಗುವಂತಹ ಮರ್ಯಾದಿನ ನೀವು ಕಳ್ಕೊಂಡಿದ್ದೀರಾ, ಅವ್ರ ಹಿಂದೆ ಹೋಗಿ ಅಂತ ಹೇಳಿದಾಗ ಅವರು ಸರಿ ಅಂತ ಆಚೆ ಬರ್ತಾರೆ. ಮಹಿ ಹತ್ರ ಚಂದನ, ಏನು ಮಹಿ ತುಂಬಾ ಭಯ ಆಯ್ತಾ ನಿನಗೆ ಅಂತ ಕೇಳ್ತಾ ಇರ್ತಾಳೆ. ಮಹಿ, ಹೌದು ಅದಕ್ಕೆ ನಾನು ಯಾವತ್ತೂ ಪೊಲೀಸ್ ಸ್ಟೇಷನ್ ನೋಡೇ ಇರಲಿಲ್ಲ, ಫಸ್ಟ್ ಟೈಮ್ ಇಲ್ಲಿ ಇದನ್ನೆಲ್ಲ ನೋಡಿದ್ದು, ನನಗಂತೂ ತುಂಬಾ ಭಯ ಆಗ್ತಿತ್ತು, ನಮ್ಮನ್ನೆಲ್ಲ ಎಲ್ಲಿ ಜೈಲು ಕಳಿಸ್ಬಿಡ್ತಾರೋ, ಇನ್ನು ನಮ್ಮ ಜೀವನನೇ ಮುಗೀತೇನೋ ಅಂತ ತುಂಬಾ ಭಯ ಆಗೋಗಿತ್ತು ಅದಕ್ಕೆ. ಆದರೆ ನೀವು ಬಂದಮೇಲೆ ನನಗೆ ಧೈರ್ಯ ಬಂತು, ಅದಕ್ಕೆ ನೀವು ನಮ್ಮ ಪಾಲಿಗೆ ದೇವತೆ, ಅದಕ್ಕೆ thank you so much ಅದಕ್ಕೆ ಅಂತ ಹೇಳಿದಾಗ, ಅಯ್ಯೋ ಮಹಿ ಇದಕ್ಕೆಲ್ಲ thank you ಬೇಕಾ ಅಂತ ಹೇಳಿದಾಗ ಮುತ್ತು, ಹೌದಮ್ಮ thank you ಹೇಳಲೇಬೇಕು, ಇವತ್ತು ನಮ್ಮ ಜೀವನ ಎಲ್ಲ ಉಳಿಸಿದೀಯ ನೀನು, ನೀನು ಬಂದಿಲ್ಲ ಅಂದರೆ ತುಂಬಾ ಕಷ್ಟ ಆಗೋಗ್ತಿತ್ತು ಅಂತ ಹೇಳಿದ್ದಕ್ಕೆ ಚಂದನ, ಅಯ್ಯೋ ಅಣ್ಣ ಸತ್ಯ ಇದ್ದಾಗ ನಾವು ಯಾಕಣ್ಣ ಹೆದರ್ಕೋಬೇಕು, ಯಾವಾಗಲೂ ಅಷ್ಟೇ ಕತ್ಲೆ ಹೋದ್ಮೇಲೆ ಅಲ್ವಾ ಬೆಳಕು ಕಾಣಿಸೋದು, ಹಾಗೇನೇ ಇದೂ ಸತ್ಯ ಇದೆ ಅಂತ ಅಂದಮೇಲೆ ನಾವು ಯಾಕೆ ಭಯ ಪಡಬೇಕು ಅಂತ ಹೇಳಿದ್ದಕ್ಕೆ ಹರಿ ಕರೆಕ್ಟಾಗಿ ಹೇಳಿದ್ರಿ, ಒಳ್ಳೆ ಮಾತನ್ನು ಹೇಳಿದ್ರಿ ಅಂತ ಹೇಳಬೇಕಾದ್ರೆ ಕಂಟಿ ಅವ್ರು ಹೇಳಿದ್ದು ನಿನಗೆ ಅಂತ, ಇನ್ಮೇಲಾದರೂ ನಿನ್ನ ಮಾತಿನಲ್ಲಿ ಸ್ವಲ್ಪ ಸತ್ಯ ಇರಲಿ ಅಂತ ಹೇಳಿದ್ದಕ್ಕೆ, ನೋಡು ಪೊಲೀಸ್ ಸ್ಟೇಷನ್ನಲ್ಲಿದ್ದೆ ಅಂತ ಸುಮ್ಮನೆ ಇದ್ದೀನಿ, ಅಲ್ಲಿ ನಾಲ್ಕು ಹಾಕ್ತಾನೆ ಕಳಿಸಿದ್ದಾರೆ ನಿನಗೆ, ಇವಾಗ ಒಂದು ನಾಲ್ಕು ತಟ್ಬಿಡ್ತೀನಿ ನಿನಗೆ, ಸುಮ್ಮನೆ ನಿಂತ್ಕೊಳ್ಳೋ ಅಂತ ಅಂದಾಗ, ಅಯ್ಯೋ ಇದು ಪೊಲೀಸ್ ಸ್ಟೇಷನ್ ಕಂಡ್ರು ಸುಮ್ಮನೆ ಇರೋ ಅಂತ ಮುತ್ತು ಹೇಳ್ತಾರೆ. ಆಗ ಮಹಿ, ಅಣ್ಣ ನಿಮ್ಮಿಬ್ಬರಿಗೂ ಇವಾಗ್ಲೂ ಬುದ್ಧಿ ಬಂದಿಲ್ವಾ, ಸುಮ್ಮನೆ ನಿಂತ್ಕೊಳ್ಳಿ ಅಣ್ಣ ಅಂತ ಹೇಳ್ತಾರೆ. ಅಣ್ಣ ತುಂಬ ತಲೆನೋವ್ತಾ ಇದೆ, ಅದು ಟೀ ಕುಡಿಯೋದು ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಅಲ್ಲಿ ಕಾತ್ಯಾಯಣಿ ಮತ್ತು ಬಾಬು ಅವ್ರ ಕಣ್ಮುಂದೆ ಪಾಸ್ ಆಗ್ತಾರೆ. ಸರಿ ಆಯಿತು ಟೀ ಕುಡಿಬೇಕು ಅಂದೆಲ್ಲ, ಬಾ ಮನೆಗೆ ಹೋಗೋಣ ಅಂತ ಎಲ್ಲರನ್ನೂ ಕರ್ಕೊಂಡು ಮುತ್ತು ಮನೆಗೆ ಬರ್ತಾರೆ. ಅವರು ಹೊರಗಡೆನೆ ಕಾಯ್ತಾ ಕೂರ್ತಿರ್ತಾರೆ. ಎಲ್ಲರೂ ಬೇಜಾರಾಗಿ ಬಂದು ಬಾಗ್ಲಲ್ಲೇ ಕೂತ್ಕೊಂತಾರೆ. ಅಯ್ಯೋ ಎಲ್ಲ ಸಮಸ್ಯೆ ಬಗೆಹರಿತಲ್ಲ ಅಂತ ಹೇಳಿ ಕಂಟಿ ತುಂಬಾ thanks ಅದಕ್ಕೆ, ಸಾರಿ ಅದಕ್ಕೆ, ನಮ್ಮಿಂದ ನಿಮಗೆ ತುಂಬಾ ತೊಂದರೆ ಆಯಿತು ಅಂತ ಹೇಳಬೇಕಾದ್ರೆ, ಅಯ್ಯೋ ಆ ಥರ ಏನು ತೊಂದರೆ ಇಲ್ಲ ಅಂತ ಹೇಳಿ ಒಳಗಡೆ ಹೋಗಿ ನೀರನ್ನು ತೊಗೊಂಡು ಬಂದು ಅಣ್ಣ ನೀರು ತೊಗೊಳ್ಳಿ ಅಂತ ಎಲ್ರಿಗೂ ನೀರನ್ನ ಕೊಡ್ತಾಳೆ. ಆಗ ಕಂಟಿ ತುಂಬಾ thanks ಅದಕ್ಕೆ, ನಿಮ್ಮಿಂದ ನಮಗೆ ತುಂಬಾ ಉಪಕಾರ ಆಯಿತು, ನೀವಿಲ್ಲ ಅಂದಿದ್ರೆ ಇವತ್ತು ಏನಾಗ್ತಿತ್ತೋ ಏನೋ, ಸಾರಿ ಅದಕ್ಕೆ ನಿಮ್ಗೆ ತುಂಬ ಟೆನ್ಷನ್ ಕೊಟ್ಬಿಟ್ವಿ ಅಂತ ಹೇಳಿದಾಗ, ಅದರಲ್ಲಿ ಏನೂ ಇಲ್ಲ ತೊಂದರೆ ಇಲ್ಲ ಅಂತ ಹೇಳಿದಾಗ ನಟರಾಜ್ ಅವರು we are really proud of you ಅಂತ ಹೇಳಿದ್ದಕ್ಕೆ, ಅಯ್ಯೋ ಇಷ್ಟೊಂದೆಲ್ಲ ಏನು ಹೇಳ್ಬೇಡಿ, ಆ ಥರದ್ದೆಲ್ಲ ಏನೂ ಇಲ್ಲ, ನನ್ನ ಜೊತೆಗೆ ಭಾರತಿನೂ ನಿಂತಿದ್ದಕ್ಕೆ ಅದೆಲ್ಲ ಸಾಧ್ಯ ಆಗಿದ್ದು ಅಂತ ಹೇಳಿದಾಗ ಹರಿ ಅವಳೇನು ಮಾಡಿದ್ಲು, ನಮ್ಮ ಮೇಲೆಲ್ಲದೂ ಸುಳ್ಳು ಕೇಸನ್ನು ಹಾಕಿದ್ಮೇಲೂ ಅವಳು ಮನೆ ಒಳಗಡೆನೆ ಆರಾಮಾಗಿ ಕೂತಿದ್ಲು, ಪೊಲೀಸ್ ಸ್ಟೇಷನ್ಗೆ ಬಂದು ನಿಜ ಹೇಳ್ಬೋದಿತ್ತು ತಾನೇ ಅಂತ ಹೇಳಿದ್ದಕ್ಕೆ, ಇಲ್ಲ ಅವಳ ಪರಿಸ್ಥಿತಿನೇ ಬೇರೆ, ನಮ್ಮ ಪರಿಸ್ಥಿತಿನೇ ಬೇರೆ, ನಾನಿದ್ದಿದ್ದಕ್ಕೂ ಅವಳಿದ್ದಿದ್ದಕ್ಕೂ ಬೇರೆ ಬೇರೆನೇ ವ್ಯತ್ಯಾಸ ಇತ್ತು ಅಂತ ಹೇಳಿದಾಗ, ಇಲ್ಲ ಅವಳು ಮನೆ ಒಳಗೆ ಕೂತಿದ್ಲು, ಎಲ್ಲ ಮಾಡಿದ್ದೆಲ್ಲ ನೀವೇನೆ ಅಂತ ಹೇಳಿದಾಗ, ಇಲ್ಲ ಅವಳ ಪರಿಸ್ಥಿತಿ ಬೇರೆ ಅಂತ ಹೇಳಿದ್ದಕ್ಕೆ ಮುತ್ತು ಹೌದು ಇವಾಗ ಅವಳು ನಿಜನ ಒಂದು ಹೇಳಿರೋದಕ್ಕೆ ಅವರ ಅಪ್ಪ ಅಮ್ಮ ಮಾವ ಎಲ್ಲ ಅವಳಿಗೆ ಎಷ್ಟು ಚಿತ್ರಹಿಂಸೆ ಕೊಡ್ತಾರೋ ಏನೋ ಅಂತ ಹೇಳಿದಾಗ ಮಹಿ ಇಲ್ಲ ಅವಳ ಬಗ್ಗೆ ಒಂದು ಸ್ವಲ್ಪ ರೆಸ್ಪೆಕ್ಟ್ ಅನ್ನೋದಿತ್ತು, ಕರುಣೆ ಅಂತ ಇತ್ತು, ಇನ್ಮೇಲೆ ಅದು ಇಲ್ಲ, ಅವಳು ನೋಡಿದ್ರೇ ನನಗೆ ಬೇಜಾರಾಗುತ್ತೆ ಅಂತ ಹೇಳಿದ್ದಕ್ಕೆ ನಟರಾಜ್ ಅವರು ಉಪ್ಪಿನಕಾಯಿ ಚಟ್ನಿ ಪುಡಿ ಅಂತ ಎಲ್ಲ ಬಾಕ್ಸ್ಗೆ ತುಂಬಿ ತುಂಬಿ ಕಳಿಸ್ತಾ ಇದೆಯಲ್ಲ, ಅದ್ರ ಪರಿಣಾಮ ಇದು ನೋಡ್ಕೊಂಡು ಇನ್ಮೇಲೆ ಅವ್ರನ್ನೆಲ್ಲ ಸಂಹಾರ ಮಾಡಿದ್ರೇ ನಮ್ಮ ಮನೆಗೆ ಒಳ್ಳೇದಾಗೋದು ಅಂತ ಹೇಳಿದ್ದಕ್ಕೆ, ಅಯ್ಯೋ ಅವಳು ಸುಮ್ಮನೆ ಒಳಗೊಳಗೇನೆ ಸಂಕಟ ಪಡ್ತಾಯಿದ್ಲು, ಅದು ನನಗೆ ಮಾತ್ರ ಗೊತ್ತು ಅಂತ ಚಂದನ ಹೇಳ್ತಾಳೆ. ಸರಿ ಆಯಿತು, ಇನ್ನು ಮುಂದೆ ಯಾರೂ ಅವ್ರ ಸಹವಾಸಕ್ಕೆ ಅವರ ಸುದ್ದಿಗೆ ಹೋಗಬಾರ್ದು, ಗಲಾಟೆ ಮಾಡಬಾರ್ದು ಅಂತ ಹೇಳಿದಾಗ ಎಲ್ಲರೂ ಸುಮ್ಮನೆ ಆಗ್ತಾರೆ. ಹೌದು, ಇವಾಗೆಲ್ಲ ಮುಗೀತಲ್ವಾ ಬಿಡಿ, ಇವಾಗ ಮತ್ತೆ ಏನಕ್ಕೆ ಅದ್ರ ಮಾತುಕತೆ ಅಂತ ಚಂದನೂ ಹೇಳ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.